ಕಾವ್ಯ ಶೈವ ಹಾಗೂ ಗಿಲ್ಲಿ ನಟ ಪರಿಚಿತರು. ಬಿಗ್ ಬಾಸ್ ಮನೆಯೊಳಗೆ ಬರುವಾಗ ಇಬ್ಬರೂ ಜಂಟಿಯಾಗಿ ಬಂದರು. ಇಬ್ಬರ ಮಧ್ಯೆ ಆತ್ಮೀಯತೆ, ಉತ್ತಮ ಸ್ನೇಹ ಇತ್ತು. ಆದ್ರೀಗ ವಿಲನ್ ಕೈವಾಡದಿಂದ ಕಾವ್ಯನ ಗಿಲ್ಲಿ ನಟ ಅಳಿಸಿಬಿಟ್ಟಿದ್ದಾರೆ. ಸಂದರ್ಭ ಉಪಯೋಗಿಸಿಕೊಂಡ villain Super Sunday with Sudeep ಎಪಿಸೋಡ್ನಲ್ಲಿ ತಮ್ಮ ಆಟಕ್ಕೆ ಗಿಲ್ಲಿನೇ ಏಣಿ ಹಾಗೂ ಗಿಲ್ಲಿನೇ ಹಾವು ಎಂದು ಕಾವ್ಯ ಶೈವ ಹೇಳಿದ್ದರು. ಹಾಗೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಗಿಲ್ಲಿನ ನೀರಿಗೆ ತಳ್ಳಿ ಕಾವ್ಯ ನಾಮಿನೇಟ್ ಮಾಡಿದರು. ಇದೇ ಸಂದರ್ಭವನ್ನು ಸದುಪಯೋಗ ಪಡಿಸಿಕೊಂಡ ಬಿಗ್ ಬಾಸ್ ಅಲ್ಲ ಅಲ್ಲ ವಿಲನ್ ಗಿಲ್ಲಿ ಹಾಗೂ ಅಶ್ವಿನಿಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟರು. ಆ ಟಾಸ್ಕ್ ಅನ್ವಯ ಕಾವ್ಯಗೆ ಗಿಲ್ಲಿ ಕಣ್ಣೀರು ಹಾಕಿಸಿದ್ದಾರೆ. ವಿಲನ್ ಕೊಟ್ಟ ಸೀಕ್ರೆಟ್ ಟಾಸ್ಕ್ ಏನು? ನಿಮ್ಮಿಬ್ಬರಿಗೂ ಒಂದು ಸೀಕ್ರೆಟ್ ಡೀಲ್ ಕೊಡ್ತೀನಿ. ಈ ಸೀಕ್ರೆಟ್ ಡೀಲ್ನ ನೀವು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ರೆ ನಿಮ್ಮಿಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ರೇಸ್ಗೆ ಡೈರೆಕ್ಟ್ ಎಂಟ್ರಿ ಕೊಡಿಸ್ತೀನಿ. ನೀವಿಬ್ಬರೂ ಪ್ಲಾನ್ ಮಾಡಿ ಕಾವ್ಯ ಕಣ್ಣಲ್ಲಿ ನೀರು ತರಿಸಬೇಕು. ಗಿಲ್ಲಿ, ನೀವು ಈ ಮ್ಯಾಟರಲ್ಲಿ ಅಶ್ವಿನಿ ಅವರಿಗೆ ಸಪೋರ್ಟ್ ಮಾಡಬೇಕು ಎಂದು ಗಿಲ್ಲಿ ನಟ ಹಾಗೂ ಅಶ್ವಿನಿ ಗೌಡಗೆ ವಿಲನ್ ಸೀಕ್ರೆಟ್ ಟಾಸ್ಕ್ ನೀಡಿದ್ದರು. ಸೀಕ್ರೆಟ್ ಟಾಸ್ಕ್ನ ಒಪ್ಪಿಕೊಳ್ಳೋದಕ್ಕೆ ಮೊದಲು ಗಿಲ್ಲಿ ನಟ ಹಿಂದು ಮುಂದು ನೋಡಿದರು. ಕಾವ್ಯ ಕಣ್ಣೀರು ಹಾಕುವುದು ಬಹುಶಃ ಗಿಲ್ಲಿಗೂ ಇಷ್ಟವಿರಲಿಲ್ಲವೇನೋ. ಹೀಗಾಗಿಯೇ ಗಿಲ್ಲಿ ಸಹ ಕೊಂಚ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿದರು. ಒಲ್ಲದ ಮನಸ್ಸಿನಿಂದಲೇ ಟಾಸ್ಕ್ ಒಪ್ಪಿಕೊಂಡರು. ಆನಂತರ ಟಾಸ್ಕ್ ಪೂರ್ಣಗೊಳಿಸಲು ಗಿಲ್ಲಿ ನಟ ಸಮ್ಮತಿ ಸೂಚಿಸಿದರು. ಟಾಸ್ಕ್ನಲ್ಲಿ ಯಶಸ್ವಿಯಾಗಲು ಗಿಲ್ಲಿ ನಟ ಹರಸಾಹಸ ಪಡಲಿಲ್ಲ. ಕೆಲವು ಕಹಿ ಸತ್ಯಗಳನ್ನೇ ಕಾವ್ಯ ಎದುರು ಗಿಲ್ಲಿ ನಟ ಹೊರಹಾಕಿದರು. ಅದಾಗಲೇ ಗಿಲ್ಲಿನ ಕಾವ್ಯ ನಾಮಿನೇಟ್ ಮಾಡಿದ್ರಿಂದ ಬೆನ್ನಿಗೆ ಚೂರಿ ಹಾಕಿಬಿಟ್ರಲ್ಲರಿ. ರೇಗಿಸಿಬಿಟ್ನಂತೆ, ಅದು ನಾಮಿನೇಷನ್ಗೆ ರೀಸನ್ ಅಂತೆ. ನಾನು ಜಂಟಿಯಾಗಿ ಹೋಗಬಾರದಿತ್ತು. ಫಸ್ಟ್ ನಾನು ಅಲ್ಲೇ ತಪ್ಪು ಮಾಡಿದ್ದು. ನಿಜವಾಗಿಯೂ ಸ್ಪಂದನ ಅಲ್ಲ ಲಕ್ಕಿ. ನೀವು ಲಕ್ಕಿ. ಈಗಲೂ ನಾನು ಹೇಳ್ತೀನಿ, ನೀವು ಫ್ರೀ ಪ್ರಾಡಕ್ಟ್ ಅಂತ ಚುಚ್ಚು ಮಾತುಗಳನ್ನಾಡಿದ್ದಾರೆ. ಇದರಿಂದ ಕಾವ್ಯ ಬೇಸರಗೊಂಡಿದ್ದಾರೆ. ಇವತ್ತು ಅವನು ಹೇಳಿದಷ್ಟನ್ನು ನನ್ನಿಂದ ತೆಗೆದುಕೊಳ್ಳಲು ಆಗಲಿಲ್ಲ ಅಂಥೇಳಿ ಕಾವ್ಯ ಶೈವ ಕಣ್ಣೀರು ಸುರಿಸಿದ್ದಾರೆ. ಅಲ್ಲಿಗೆ ಗಿಲ್ಲಿ ನಟ ಟಾಸ್ಕ್ನಲ್ಲಿ ಗೆದ್ದಂತೆ ಲೆಕ್ಕ.